MULBAGAL ತಾಲೂಕಿನ ಸಮಸ್ತ ಬಹುಜನ ಬಂಧುಗಳ ಸಮ್ಮುಖದಲ್ಲಿ, ನಮ್ಮ ಬಲಗೈ ನಾಯಕರ ಸಮ್ಮುಖದಲ್ಲಿ ಪತ್ರಿಕಾ ಮಾಧ್ಯಮವನ್ನು ಆಯೋಜನೆ ಮಾಡಿದ್ದಕ್ಕೆ ಎಲ್ರಿಗೂ ಸಹ ಜೈ ಭೀಮ್ ವಂದನೆಗಳು. ಈಗಾಗಲೇ ವಿಚಾರ ನಮ್ಮ ಶ್ರೀನಾಥ್ ಅವರು ಹೇಳಿದ್ದಾರೆ. ಅದರ ಪ್ರಕಾರ ಏನು ಆಗಸ್ಟ್ 1ನೇ ತಾರೀಕು ಈ ದೇಶದಲ್ಲಿ ಒಂದು ಆದೇಶ ನಡೆಯುತ್ತೆ, ವರ್ಗೀಕರಣ ಆದೇಶ ಸುಪ್ರೀಂ ಕೋರ್ಟ್ ಜಾರಿ ಮಾಡುತ್ತೆ. ಆಯಾ ರಾಜ್ಯಗಳಲ್ಲಿ ಆಯಾ ಜನಗಣತಿಗೆ ಸಂಬಂಧಪಟ್ಟಂತಹ ನಿಜವಾದ ಜನಗಣತಿಯನ್ನ ಮಾಡಿ ಜನಗಣತಿಯ ಪರವಾಗಿ ಕ್ರಿಮಿನಲೈಸೇಷನ್ ಮಾಡಬೇಕು ಅಂತ ಆದೇಶ ಮಾಡಿದೆ. ಆದೇಶವನ್ನ ನಾವೆಲ್ಲರೂ ಸಹ ಸುಪ್ರೀಂ ಕೋರ್ಟ್ ಆದೇಶವನ್ನ ತಲೆಬಾಗಿಸ್ತೀವಿ. ಇವತ್ತು ನಮ್ಮ ವಾದ ಏನಂದ್ರೆ, ನಿಜವಾದ ಜನಗಣತಿ ಆಗ್ಬೇಕು, ನಿಜವನ್ನ ಅಂಕಿಅಂಶವನ್ನ ಕ್ರೋಢೀಕರಣ ಮಾಡಬೇಕು, ಅದನ್ನ ಏನು ಸರ್ಕಾರ ಪಾರ್ಲಿಮೆಂಟ್ ಕಳಿಸ್ಕೊಡ್ಬೇಕು, ಪಾರ್ಲಿಮೆಂಟ್ ಅಲ್ಲಿ ನಿಜವಾದ ಬಿಲ್ ಪಾಸ್ ಮಾಡಿ ಎಲ್ಲಾ ಬಹುಜನ ನಾಯಕರಿಗೂ ಸಹ ಸಮಾಜಗಳಿಗೂ ಸಹ ಸಮಾನವಾದಂತಹ ಒಂದು ಸಂವಿಧಾನದ ಸಮಾನತೆ ಸಿಗ್ಬೇಕನ್ನೋದೇ ನಮ್ಮೆಲ್ಲರ ಆಶಯ. ಅದ್ರ ಪರವಾಗಿ ಇವತ್ತು 30/2024 ಡಿಸೆಂಬರ್ ನಮ್ಮದ ಪಕ್ಕದ ರಾಜ್ಯದಲ್ಲಿ ಪಲಮನೇರ್ ತಾಲೂಕು ಪುಂಗನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮಾಲ ಮಹಾಸಭಾ, ಮಾಲ ಮಹಾಗರ್ಜನ ಒಂದು ಸಮ್ಮೇಳನವನ್ನು ಆಯೋಜನೆ ಮಾಡಿರ್ತಾರೆ ನನ್ನ ಬಲಗೈ ರಕ್ತ ಬಂಧುಗಳು. ನಾವು ಬಾಬಾ ಸಾಹೇಬ ವಾರಸುದಾರಾಗಿರೋದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಇದನ್ನ ಯಶಸ್ವಿ ಮಾಡ್ಬೇಕನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದಕ್ಷಿಣ ಭಾರತದ ಸಾಹಿತಿ ಆದಂತಹ ರೇಂಜರ್ಲ ರಾಜೇಶ್ ಅವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನ ಏನಿದೆ ಅದನ್ನ ಸಮಾಜಕ್ಕೆ ಮುಟ್ಟಿಸುವಂತ ವಿಚಾರದಲ್ಲಿ ಒಂದು ನಾಯಕತ್ವವಾದ ಮಹಾನ್ ವ್ಯಕ್ತಿ ಇವತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರು ಏನು ಹೈದರಾಬಾದಿಂದ ಬ್ಯಾಂಗ್ಳೂರ್ಗೆ ಬಂದು ಬ್ಯಾಂಗ್ಳೂರಿಂದ ಕೋಲಾರ ಮತ್ತು ಮುಳಬಾಗಿಲು ಸಂಪರ್ಕದ ಮೂಲಕ ಪುಂಗನೂರಕ್ಕೆ ಏನು ಹೋಗ್ತಾರೆ. ಆ ಒಂದು ಇದರಲ್ಲಿ ನಮ್ಮ MULBAGAL ತಾಲೂಕಿನ ಸಮಸ್ತ ಬಹುಜನ ಬಂಧುಗಳೆಲ್ಲ ಸೇರಿ ಅವರು ಒಂದು ಗೌರವ ಒಂದು ಸಮರ್ಪಣೆಯನ್ನ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಒಂದು ಕೈಯಿಂದ ಒಂದು ಮಾಲಾರ್ಪಣೆ ಮಾಡಿ ಅವರನ್ನ ನಾವು MULBAGAL ತಾಲೂಕಿನ ಸಮಸ್ತ ಜನರು ಬೀಳ್ಕೊಡುಗೆ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ, ಅವತ್ತು 30ನೇ ತಾರೀಕು ಎಲ್ಲ ಬಹುಜನ ಬಂಧುಗಳು 10 ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಹತ್ರ ಬರ್ಬೇಕಂತ ಈ ಮೂಲಕ ಮಾಧ್ಯಮದಲ್ಲಿ ಸಮಸ್ತ ಜನರಿಗೂ ತಿಳಿಸ್ತಾ ನನ್ನ ನಾಲ್ಕು ಮಾತನ್ನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್, ವಂದನೆಗಳು.